ನಮಸ್ಕಾರ. ಬದುಕು ಸಣ್ಣದು ನಿಜ. ನಮ್ಮ ಬದುಕೇನದ ಭಾಳಷ್ಟು ಸಣ್ಣದದು. ನಮ್ಗನ್ಸ್ಬೋದು ಒಂದು 100 ವರ್ಷದ ಬದುಕು ಭಾಳ ದೊಡ್ಡದು ಅಂತೇಳಿ. ದೊಡ್ಡದಲ್ಲ. ಈ ಬ್ರಹ್ಮಾಂಡಕ್ಕೆ ಹೋಲಿಸಿದಾಗ, ಈ ಪ್ರಪಂಚಕ್ಕೆ ಹೋಲಿಸಿದಾಗ, ಈ ವಿಶ್ವಕ್ಕೆ ಹೋಲಿಸಿದಾಗ ನಮ್ಮ ಬದುಕು ಒಂದು ಧೂಳಿನ ಕಣಕ್ಕಿಂತಲೂ ಕಡಿ, ಅದಕ್ಕಿಂತಲೂ ಚಿಕ್ಕದು. ಅದು ಅಷ್ಟು ಲೆಕ್ಕಕ್ಕೆ ಬರಲಾರ್ದಷ್ಟು ಸಣ್ಣದದು. ಇಷ್ಟೇ ಸಣ್ಣ ಬದುಕನ್ನು ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ ಇಡೀ ಜೀವನನೇ ಅದಕ್ಕೆ ಸಮರ್ಪಣೆ ಮಾಡ್ಕೊಳ್ಬೇಕಾಗ್ತದೆ. ಬದುಕು ಸಣ್ಣದು ನಿಜ, ಆದರೆ ಬದುಕನ್ನು ಅರ್ಥ ಮಾಡಿಕೊಳ್ಳಲು ಬದುಕನ್ನೇ ಸಮರ್ಪಿಸಬೇಕಾಗುತ್ತದೆ. ಯಾಕಂದರೆ ಬದುಕು ಸರಳ ಇಲ್ಲ. ಅದು ನಿಜವಾಗ್ಲೂ ಸರಳ ಇದೆ, ಜಟಿಲವಾಗಿ ನಾವು ಮಾಡ್ಕೊಂಡಿವಿ. ಅದು ಆ ಬದುಕನ್ನು ಕಷ್ಟವನ್ನಾಗಿ ನಾವು ಮಾಡ್ಕೊಂಡಿವಿ. ಬದುಕು ತುಂಬ ಸರಳ ಇದೆ, ಆನಂತರ ತುಂಬ ಸರಳ ಇದ್ದದ್ದು ಬೇಗ ಅರ್ಥನೂ ಆಗೋದಿಲ್ಲ. ಅದು ಯಾವುದೇ ವಿಷಯ ಇರಲಿ, ತುಂಬ ಸರಳ ಇತ್ತಂದರೆ ಅದನ್ನು ನಾವು ಗೌರವಿಸೋದು ಇಲ್ಲ, ಅದನ್ನು ಸರಿಯಾಗಿ ಅರ್ಥ ಏನು ಮಾಡ್ಕೋಬೇಕು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಅಪಾರ್ಥ ಮಾಡ್ಕೊಂಡ್ಬಿಡ್ತೀವಿ ಸರಳದಂತೇಳಿ. ಅದನ್ನು ಲಘುವಾಗಿ ಸ್ವೀಕರಿಸಿರ್ತೀವಲ್ಲ, ಅಲ್ಲೇ ನಾವು ಸೋತು ಬಿಡ್ತೀವಿ. ಯಾವುದನ್ನು ನಾವು ಲಘುವಾಗಿ ಸ್ವೀಕರಿಸ್ತೀವಿ ಅಲ್ಲಿ ನಾವು ಸೋಲ್ತೀವಿ. ಯಾವುದನ್ನು ಗಂಭೀರವಾಗಿ ಸ್ವೀಕರಿಸ್ತೀವಿ ಅಲ್ಲಿ ನಾವು ಗೆಲ್ಲೋ ಸಾಧ್ಯತೆ ಹೆಚ್ಚಿರ್ತದೆ. ಇನ್ನು ಬದುಕು ಕೂಡ ಇಲ್ಲಿ ಸ್ವಲ್ಪ ನಾವು ಉಲ್ಟಾ ಆಗಬೇಕಾಗ್ತದೆ. ಬದುಕನ್ನು ಗಂಭೀರವಾಗಿ ತಗೋಬಾರ್ದು, ಅದು ಸರಳಾಗಿ ತಗೋಬೇಕಲ್ಲಿ. ಬದುಕು ಸರಳಾಗಿ ತೊಗೊಂಡೇವು ಅಂದ್ರೆ ಅದು ತಾನೇ ನಮ್ಮೆದುರು ಅನಾವರಣವಾಗ್ತಾ ಹೋಗ್ತದೆ. ಬದುಕು ಯಾವ ರೀತಿ ನಮ್ಮೆದುರು ಅನಾವರಣ ಆಗ್ತದೆ ಆ ರೀತಿ ಬದುಕು ಅಂತ ಹೋಗ್ಬಿಡೋದಷ್ಟೇ. ಹಂಗೆ ಬದುಕದೆವು ಅಂದರೆ ಬದುಕು ಬಹಳಷ್ಟು ಸುಂದರವಾಗಿರ್ತದೆ. ಇನ್ನು ನಾವು ಮಾಡೋ ತಪ್ಪುಗಳು ಏನಂದ್ರೆ, ಬದುಕಿನಲ್ಲಿ ಬದುಕು ಜಟಿಲವಾಗಿ ಹೆಂಗೆ ಮಾಡ್ಕೊತೀವಿ ಅಂದ್ರೆ, ಒಂದು TV ಕಾರ್ಯಕ್ರಮವನ್ನು ನೋಡುವಂಥ ಸಂದರ್ಭದಲ್ಲಿ ನಾನು ಕೇಳಿರ್ತಕ್ಕಂಥದ್ದು, ಪ್ರತಿಯೊಬ್ಬರ ಬದುಕಿನ ಪ್ರಶ್ನೆ ಪತ್ರಿಕೆ ಬೇರೆ ಬೇರೆ ಇದೆ. ಕಾಪಿ ಮಾಡೋಕ್ಕೆ ಹೋದೆವು ಅಂದ್ರೆ ಅಲ್ಲಿ ಫೇಲ್ ಆಗ್ತೀವಿ ಅಂತ, ಮತ್ತವ್ರು ನೋಡಿ ಬರ್ದೇವು ಅಂದ್ರೆ ನಾವಲ್ಲಿ ಅನುತ್ತೀರ್ಣರಾಗ್ತೀವಿ, ಉತ್ತೀರ್ಣರಾಗೋದಿಲ್ಲ. ಯಾಕಂದ್ರೆ ಆತನ ಪ್ರಶ್ನೆ ಪತ್ರಿಕೆನೇ ಬೇರೆ ಇದೆ, ಆತನ ಪ್ರಶ್ನೆಗಳೇ ಬೇರೆ ಇದ್ದಾವೆ, ನಮ್ಮ ಪ್ರಶ್ನೆ ಪತ್ರಿಕೆ ಬೇರೆ ಇದೆ, ನಮ್ಮ ಪ್ರಶ್ನೆಗಳೇ ಬೇರೆ ಅದಾವೆ. ಆತನ ಪ್ರಶ್ನೆಗಿನ ಉತ್ತರವನ್ನು ನಮ್ಮ ಪ್ರಶ್ನೆಗೆ ಬರೆದ್ರೆ ಅದು ಸರಿ ಹಂಗಾಗ್ತದೆ, ಆಗೋದಿಲ್ಲ.
ಇಲ್ಲಿ ಬದುಕಿನಲ್ಲಿ ಕೂಡ ಹಂಗೆ ಆಗ್ತಾಯಿದೆ, ಅನುಕರಣೆ ಮಾಡ್ತಾಯಿದ್ದೀವಿ. ಅವ್ರು ಹಂಗಾಗಬೇಕು, ಇವ್ರು ಹಂಗಾಗಬೇಕು, ಅವ್ರು ಹಂಗೆ ಮಾಡಿದರು ನಾವು ಹಿಂಗೆ ಮಾಡಬೇಕು, ಇವ್ರು ಹಿಂಗೆ ಮಾಡಿದರು ನಾವು ಹಿಂಗೆ ಮಾಡಬೇಕು. ಬ್ಯಾಡ್ರಿ, ನಮಗೆ ಏನು ಮಾಡಿದ್ರೆ ಸಂತೃಪ್ತಿ ಅದ ಹಂಗೆ ನಾವು ಜೀವನ ಮಾಡಬೇಕು. ನಾಲ್ಕು ಮಂದಿ ಕಡೆ ಚಲೋ ಅನಿಸೋ ಸಲುವಾಗಿ ನಮ್ಮ ಜೀವನ ಮಾಡೋದು ಬೇಡ. ನಮ್ಮ ಸ್ವಸಂತೋಷಕ್ಕಾಗಿ ನಮ್ಮ ಮನ್ಸಿಗೆ ನಾವು ಚಲೋ ಅನ್ನಂಗೆ ಬದುಕಿದ್ರೆ ಸಾಕು. ಮೊದಲು ನಮ್ಮ ಮನ್ಸಿಗೆ ನಾವು ಚಲೋ ಅನ್ನಂಗೆ ಬದುಕೋಣ. ನಾವು ಅದು ಮಾಡಲ್ಲ, ಮತ್ತೊಬ್ಬರ ಮನಸ್ಸಿಗೆ ಚಲೋ ಅನ್ನಂಗೆ ಬದುಕಬೇಕಂತ ಬಯಸ್ತೀವಿ. ಅವ್ರಿಗೆ ಈ ಕ್ಷಣದಾಗ ಚಲೋ ಅಂದಿರ್ತಾರೆ, ಮತ್ತೊಂದು ಕ್ಷಣದೊಳಗೆ ಚಲೋ ಅನ್ನಲ್ಲ ಅವರು. ಯಾಕಂದ್ರೆ ಅವ್ರ ಮನಸ್ಸು ಬದಲಾವಣೆ ಆಗ್ತಿರ್ತದೆ. ನಮ್ಮ ಮನ್ಸು ಬಿಟ್ಟು ಮತ್ತೊಬ್ರ ಮನ್ಸಿಗೆ ನಾವು ಬೆಲೆ ಕೊಟ್ಟೇವಂದ್ರೆ ಅವ್ರು ನಮ್ಗೇನು ಬೆಲೆ ಕೊಡ್ತಾರೆ? ಕೊಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ಬದುಕು ನಮ್ಮದು. ನಮ್ಮ ಬದುಕು ಸರಳವಾಗಿ ಮಾಡ್ಕೊಳ್ಬೇಕಂದ್ರೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕಂದ್ರೆ ಸರಳವಾಗಿ ಬದುಕೋದು ಕಲಿಬೇಕು. ಮತ್ತು ಬದುಕು ಒಂದು ಪ್ರಯೋಗಶಾಲೆ ಇದ್ದಂತೆ. ಇಲ್ಲಿ ನಾವು ಅನೇಕ ಪ್ರಯೋಗಗಳನ್ನು ಮಾಡ್ತಾ ಹೋಗಬೇಕು. ಕೆಲವು ಪ್ರಯೋಗಗಳು ನಮಗೆ ಯಶಸ್ಸನ್ನು ತಂದು ಕೊಡ್ತಾವೆ, ಕೆಲವು ಪ್ರಯೋಗಗಳು ನಮಗೆ ವಿಫಲತೆಯನ್ನು ತಂದು ಕೊಡ್ತಾವೆ, ಸೋಲನ್ನು ಪರಿಚಯಿಸ್ತಾವೆ. ಕೆಲವು ಪ್ರಯೋಗಗಳಂತೂ ನಾಲ್ಕು ಮಂದಿ ಕಡೆಯಿಂದ ಬಯಸ್ತವೆ. ಇರಲಿ, ಆದರೆ ಆ ಪ್ರಯೋಗಗಳು ಹೆಂಗಿರ್ಬೇಕಂದ್ರೆ, ನಾವು ಸೋತಾಗ ಬಂದು ಬೈದು ಹೋದವ್ರು ಬೈದು ಹೋಗಲಕ್ಕ ತೊಂದರೆ ಇಲ್ಲ. ಆದರೆ ನಮ್ಮ ಪ್ರಯೋಗಗಳಿಂದ ಇತರರ ಜೀವನಕ್ಕೆ ಕಷ್ಟ ಆಗಬಾರ್ದು, ಇತರರ ಜೀವನಕ್ಕೆ ನೋವಾಗದಂಥ ನಮ್ಮ ಜೀವನಕ್ಕೆ ಸಂಬಂಧಿಸಿದ ಇದೇನೇ ಪ್ರಯೋಗಗಳಿರಲಿ, ಜೀವನದ ಪ್ರಯೋಗಗಳೇನಿರಲಿ ಮಾಡ್ತಾ ಹೋಗೋದು ತಪ್ಪಿಲ್ಲ. ಅದರಲ್ಲಿ ಸೋಲಿ ಗೆಲ್ಲಿ ಏನಾಗಲಿ ಅದು ನಮಗೆ ಸಂಬಂಧಪಟ್ಟಿದ್ದು. ಬೇರೆಯವ್ರು ನಾವು ಸೋತಾಗ ಬಂದು ಬೈದು ಇದು ಮಾಡ್ಯವು ಹೋಗ್ಲಿ, ತೊಂದರೆ ಇಲ್ಲ. ಕೆಲವೊಬ್ರು ಆಡ್ಕೊತಿರ್ತಾರೆ, ಆಡ್ಕೊಲಿ, ತೊಂದರೆ ಇಲ್ಲ. ನಮ್ಮ ಪ್ರಯೋಗದಿಂದ ನಮಗೊಂದು ಪಾಠ ಸಿಕ್ಕಿರ್ತದೆ, ಒಂದು ಅನುಭವ ಸಿಕ್ಕಿರ್ತದೆ, ಅದು ಬೆಲೆ ಉಳ್ಳದ್ದು. ಆ ಅನುಭವ ಏನಿದೆಯಲ್ಲ ಅದು ಬೆಲೆ ಉಳ್ಳದ್ದು. ಅದು ಒಂದಿನ ಅಮೃತವಾಗಿ ನಮ್ಗೆ ಫಲ ಕೊಟ್ಟೇ ಕೊಡ್ತದೆ. ಇನ್ನು ನಮ್ಮ ಬದುಕಿನ ನಮ್ಮ ಪ್ರಯೋಗಗಳಿಂದ ನಾವು ಯಶಸ್ಸನ್ನು ಪಡೆದಿದ್ದೇ ಆದರೆ ಎಲ್ಲರೂ ನಮ್ಮನ್ನು ಅನುಕರಣೆ ಮಾಡೋಕ್ಕೆ ಬರ್ತಾರೆ, ನಮ್ಮನ್ನು ಹೊಗಳಕ್ಕೆ ಬರ್ತಾರೆ. ನೋಡ್ರಿ, ಏನೂ ಪ್ರಯೋಗ ಮಾಡಲಾರ್ದೆ ನಮ್ಮ ಬದುಕೊಂದು ಪ್ರಯೋಗ. ಇಲ್ಲಿ ನಾವು ಸೋಲ್ತೀವಿ ಅಂತೇಳಿ ಅಂದ್ಕೊಂಡು ಕುಂತ್ರ ಗೆಲ್ಲೋ ಅವಕಾಶನೂ ಕಳ್ಕೊತೀವಿ.
ಯಾಕಂದ್ರೆ ನಾವು ಪ್ರಯತ್ನನೇ ಮಾಡಲಿಲ್ಲ ಅಂದ್ರೆ, ಆ ಪ್ರಯೋಗದ ಒಂದು ಪ್ರಯತ್ನ ಮಾಡಲಿಲ್ಲ ಅಂದರೆ ಯಶಸ್ಸು ಹೆಂಗೆ ಸಿಗಕ್ಕೆ ಸಾಧ್ಯ? ಅದು ಸೋಲರು ಸಿಗಲಿ, ಗೆಲ್ಲುವರು ಸಿಗಲಿ, ಮೊದಲು ಪ್ರಯತ್ನ ಆಗಬೇಕು. ಆದಾಗ ಮಾತ್ರ ಮುಂದೆ ಫಲಿತಾಂಶ ಸಿಗ್ತದೆ. ಏನೂ ಇಲ್ಲಾರ್ದೆ ಬಿತ್ತಲಾರ್ದೆ ಬೆಳೆ ಕೇಳಿದ್ರೆ ಆಗಲ್ಲ. ಅದಕ್ಕೆ ಬದುಕೊಂದು ಪ್ರಯೋಗಶಾಲೆ, ನಿರಂತರ ಪ್ರಯೋಗಗಳು ನಡೀತಾ ಇರಬೇಕು. ಆದರೂ ಒಂದು ನಾವು ಗಮನ ಇಡಬೇಕು, ನಮ್ಮ ಪ್ರಯೋಗಗಳಿಂದ ಇತರರಿಗೆ ತೊಂದರೆ ಆಗ್ಬಾರ್ದು, ಇತರರಿಗೆ ನೋವಂತ ಮಾಡ್ತಕ್ಕಂಥ ಪ್ರಯೋಗಗಳನ್ನು ನಾವು ಮಾಡಬಾರ್ದು. ನಮ್ಮ ಜೀವನಕ್ಕೆ ಹೆಚ್ಚು ಕಡಿಮೆ ಆಗಲಕ್ಕ ಓಕೆ, ಆದ್ರೆ ಬೇರೆಯವ್ರ ಜೀವನಕ್ಕೆ ಹೆಚ್ಚು ಕಡಿಮೆ ಆಗೋಂಥ ಪ್ರಯೋಗಗಳನ್ನು ನಾವು ಮಾಡ್ಬಾರ್ದು. ಹೊಸ ಹೊಸ ಕಲಿಕೆಗಳು ನಮಗೆ ಇರ್ಬೋದು, ಹೊಸ ಹೊಸ ಹವ್ಯಾಸಗಳಿರ್ಬೋದು, ಹೊಸ ಹೊಸ ಉದ್ಯೋಗಗಳು ಆರಂಭಿಸೋದು ಇರ್ಬೋದು. ಹೀಗೆ ಬದುಕಿನಲ್ಲಿ ನಾವು ಪ್ರಯೋಗ ಮಾಡೋಕ್ಕೆ ಸಾಕಷ್ಟು ವಿಷಯಗಳು ನಮಗೆ ಸಿಗ್ತಾವೆ. ನಮ್ಗೆ ಆಸಕ್ತಿ ಏನದ ಅದ್ರ ತಕ್ಕಂಗೆ ನಾವು ಮಾಡ್ಕೊತ ಹೋಗ್ಬೇಕು. ಅಂದಾಗ ಬದುಕು ಸಣ್ಣದೇ ನಿಜ, ಆದರೆ ಇದು ಅರ್ಥ ಮಾಡಿಕೊಳ್ಳಲು ಬದುಕೇ ಸಮರ್ಪಿಸಬೇಕು ಅನ್ನೋದಾಗಲ್ಲ. ಆ ಬದುಕು ಅರ್ಥ ಆಗ್ತಾ ಹೋಗ್ತದೆ. ಅವಾಗ ಪ್ರಯೋಗಗಳು ಹೆಂಗೆ ಹೆಂಗೆ ಆಗ್ತಾ ಹೋಗ್ತಾವ ಬದುಕಿನಲ್ಲಿ, ಹಂಗಂಗೆ ಬದುಕು ಅರ್ಥ ಆಗ್ತಾ ಹೋಗ್ತದೆ. ಬದುಕು ಸರಳನ ಅನ್ಸಕ್ಕೆ ಶುರುವಾಗ್ತದೆ, ಬದುಕು ಒಂದು ರೋಚಕ ಅನ್ಸಕ್ಕೆ ಶುರುವಾಗ್ತದೆ, ಬದುಕಿನಲ್ಲಿ ಒಂದು ಸ್ವಾರಸ್ಯ ಸಿಗ್ತದೆ ನಮಗೆ. ಆ ಸ್ವಾರಸ್ಯಕ್ಕಾಗಿ ನಾವು ನಿರಂತರ ಪ್ರಯೋಗಗಳನ್ನು ನಮ್ಮ ಬದುಕಿನಲ್ಲಿ ಮಾಡೋಣ. ಧನ್ಯವಾದಗಳು.